ಹಾಯ್, ಇವತ್ತು ಹಲವಾರು ಜನ ಮನೆಗಳಲ್ಲಿ ವಾಟರ್ ಲೀಕೇಜ್ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ನೀವು ಒಬ್ಬರಾಗಿದ್ದರೆ, ಯಾಕಂದರೆ ಇವತ್ತು ಹಲವಾರು ಮನೆಗಳಲ್ಲಿ ನೋಡ್ಬೋದು, ಆ ಮನೆಗಳಲ್ಲಿ ಏನು ಮೋಲ್ಡ್ ಹಾಕಿದ್ರು ಮೇಲ್ಗಡೆ ಚಾವಣಿ ಏನಿದೆ, ಚಾವಣಿ ಮೇಲೆ ಕಂಪ್ಲೀಟ್ ಎಲ್ಲ ಕ್ರ್ಯಾಕ್ಸ್ ಬರ ಬಂದಿರುತ್ತೆ. ಕ್ರ್ಯಾಕ್ಸ್ ಮುಖಾಂತರ ವಾಟರ್ ಒಳಗಡೆ ಹೋಗಿ ಆ ಮನೆ ಒಳಗಡೆ ಲೀಕೇಜ್ ಆಗ್ತಾ ಇರುವಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ಜೊತೆಗೆ ಈ ಹಲವಾರು ಮನೆಯಲ್ಲಿ ಇವತ್ತು ಬೇಸಿಗೆಗಾಲ ಸ್ಟಾರ್ಟ್ ಆಗಿದೆ. ಬೇಸಿಗೆಯಲ್ಲಿ ಹಲವಾರು ಜನಕ್ಕೆ ಮನೆಯಲ್ಲಿ ಇರೋಕ್ಕೆ ಹೀಟ್ ಜಾಸ್ತಿ ಆಗ್ತಾ ಇದೆ, ಯಾಕಂದರೆ ಬಿಸಿ ಜಾಸ್ತಿ ಆಗ್ತಾ ಇದೆ. ಆ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದಾರೆ. ನಿಮಗೆ ಇವತ್ತು ವಾಟರ್ ಪ್ರೂಫಿಂಗ್ ಸೊಲ್ಯೂಷನ್ ಇವತ್ತು ಇರುವಂಥದ್ದು. ಯಾಕಂದರೆ ಈ ವಾಟರ್ ಪ್ರೂಫಿಂಗ್ ನೀವು ಕಂಪ್ಲೀಟ್ ಏನು ಕ್ರ್ಯಾಕ್ಸ್ ಇದೆ, ಆ ಕ್ರ್ಯಾಕ್ಸ್ಗೆಲ್ಲ ನೀವು ಕಂಪ್ಲೀಟ್ ಕ್ರ್ಯಾಕ್ ಫಿಲ್ ಮಾಡಿ ಮತ್ತು ಟೂ ಕೋಟ್ ನೀವು ಒಂದು ಸೈಡು ಹಾರಿಜಾಂಟಲ್ ಮತ್ತು ವರ್ಟಿಕಲ್ ಎರಡು ಸಾರಿ ಕಂಪ್ಲೀಟ್ ನೀವು ವಾಟರ್ ಪ್ರೂಫಿಂಗ್ ಮಾಡಿಸ್ಕೊಂಡ್ಬಿಟ್ರೆ complete water leakage complete ನಿಲ್ ಆಗುವಂಥ ಒಂದು ಕೆಲಸ ಆಗುತ್ತೆ. ಜೊತೆಗೆ ಟೆಂಪ್ರೇಚರ್ ಇವತ್ತು ನಿಮ್ಮ ಮನೆಯಲ್ಲಿ ಮೂವತ್ತು ಮೇಲ್ಗಡೆ ಎಕ್ಸಾಂಪಲ್ ಒಂದು ಮೂವತ್ತೈದು ಡಿಗ್ರಿ ಇದ್ದರೆ ಟೆಂಪ್ರೇಚರ್ ಇದ್ದರೆ ನೀವು ಚಾವಣಿ ಮೇಲೆ ಹತ್ತು ಡಿಗ್ರಿ ಟೆಂಪ್ರೇಚರ್ ಕಡಿಮೆ ಆಗುತ್ತೆ. ಅದೇ ರೀತಿ ಮನೆ ಒಳಗಡೆ ಐದು ಡಿಗ್ರಿ ಟೆಂಪ್ರೇಚರ್ ಕಡಿಮೆ ಮಾಡುವಂಥ ಒಂದು ಕೆಲಸ ಮಾಡ್ತದೆ. ಜೊತೆಗೆ ನಿಮ್ಮ ಮನೆ ಔಟ್ಸೈಡ್ ಕಂಪ್ಲೀಟ್ ಏನು ಇವತ್ತೇನು ಕ್ರ್ಯಾಕ್ಸ್ ಹಲವಾರು ಸರಿ ಕ್ರ್ಯಾಕ್ಸ್ ಬಂದಿರ್ತದೆ, ರೆಸಿಸ್ಟೆನ್ಸ್ ಪ್ರಾಬ್ಲಮ್ ಆಗಿರ್ತದೆ. ಅದಕ್ಕೆಲ್ಲ ನೀವು ಕಂಪ್ಲೀಟ್ ಏನು ವಾಟರ್ ಪ್ರೂಫಿಂಗ್ ಮಾಡಿಸ್ಕೊಂಡ್ಬಿಟ್ರೆ ನಿಮ್ಮ ಮನೆ ಎಷ್ಟೇ, ಯಾಕಂದರೆ ಮನೆಗೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತೀರ. ನೀವು ಒಂದು ವಾಟರ್ ಪ್ರೂಫಿಂಗ್ ಮಾಡಿಸಿಲ್ಲ ಅಂದರೆ ಮನೆ ಒಳಗಡೆ ನೀರು ಹೋಯ್ತಂದರೆ ಪಿ ಒ ಪಿ ಹಾಳಾಗುತ್ತೆ, ಫಂಗಸ್ ಸ್ಟಾರ್ಟ್ ಆಗ್ತದೆ, ಇಲ್ಲ ಒಂದು ಹತ್ರ ಲೀಕೇಜ್ ಆದರೆ ವುಡ್ ವರ್ಕ್ ಮಾಡಿಸಿದ್ರೆ ಅದು ಪ್ರಾಬ್ಲಮ್ ಆಗ್ತದೆ, ಹಲವಾರು ಸಮಸ್ಯೆಯಿಂದ ಫೇಸ್ ಮಾಡ್ತೀರ. ಅದಕ್ಕೆ ಕಂಪ್ಲೀಟ್ ವಾಟರ್ ಪ್ರೂಫಿಂಗ್ ಮಾಡಿಸ್ಕೊಳ್ಳಿ, ನಿಮ್ಮ ಮನೇನ ಸೇಫಾಗಿ ಇಟ್ಕೊಳ್ಳಿ. ಜೊತೆಗೆ ಈ ಬೇಸಿಗೆಯಲ್ಲಿ ಕೂಡ ತಂಪಾಗಿರ್ಬೇಕಂದ್ರೆ ನೀವು ವಾಟರ್ ಪ್ರೂಫಿಂಗ್ ಏನು ನಮ್ಮದು ಡ್ಯಾಮ್ ಪ್ರೊಟೆಕ್ಟ್ ಹಾಕಿದರೆ ಮನೆ ಒಳಗಡೆ ಫೈವ್ ಡಿಗ್ರಿ ಟೆಂಪ್ರೇಚರ್ ಕಡಿಮೆ ಆಗುವಂಥ ಒಂದು ಕೆಲಸ ಮಾಡ್ತದೆ. Thank you. ಹೆಚ್ಚಿನ ಮಾಹಿತಿಗಾಗಿ ನೆಕ್ಸ್ಟ್ ವಿಡಿಯೋ ಫಾಲೋ ಮಾಡಿ. ಯಾಕಂದರೆ ನೆಕ್ಸ್ಟು ಏನು ಪೇಂಟ್ ಬಗ್ಗೆ, ಮನೆಗೆ ಯಾವ ರೀತಿ ಮಾಡಿಸ್ಬೇಕು ಏನೇನು ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡುವಂಥ ಒಂದು ಕೆಲಸ ಮಾಡ್ತೀನಿ. Thank you.